Good morning, good morning. ಬೆಳಿಗ್ಗೆ ಮುಂಚೆ 5 ಗಂಟೆಗೆ ಏಳೋ ಈ ಚಾಲೆಂಜಲ್ಲಿ ಇವತ್ತಿಗೆ ಏಳನೇ ದಿನ. ಆ್ಯಂಡ್ ಬಿಸಿನೀರಲ್ಲಿ ಸೋಂಪು ಹಾಕೊಂಡು ಇವತ್ತು ಲಾಸ್ಟ್ ಕುಡಿತಾ ಇರೋದು ನಾನು. ಊರಿಗೆ ಹೋಗ್ತಾ ಇದ್ದೀವಿ, ಸೊ ಊರಲ್ಲಿ ಚೇಂಜ್ ಮಾಡೋಣ. ನೀವೇನಾದರೂ ಬಿಸಿನೀರಲ್ಲಿ ಸೋಂಪು ಹಾಕಿ ಕುಡಿತಾ ಇದ್ದೀರಂದ್ರೆ ಇವತ್ತು ಲಾಸ್ಟ್ ಮಾಡಿ ಸಾಕು. ನಾಳೆಯಿಂದ ಬೇರೆ ಏನಾದರೂ ಇಂಡಿಯನ್ ಸ್ಪೈಸಸ್ ಹಾಕೊಳ್ಳಿ, ಓಕೆನಾ? ಆ್ಯಸ್ ಯೂಶುವಲ್ ನಮ್ಮ ಈ ಎಲ್ಲ ಚಾಲೆಂಜಸ್ ಮುಗಿಸಿ ನಾವು ರೂಮ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಮನೆಗೆ ಹೋಗೋಣ. ಊರಿಂದ ವಾಪಸ್ ಬರುವಾಗ ಅಮ್ಮ ನನ್ನ ಜೊತೆಲಿ ಬರಬಹುದು. ಅವ್ರು ಬಂದಾಗ ಇಷ್ಟು ಗಲೀಜಾಗಿ ಇಟ್ಕೊಂಡ್ರೆ ಅಷ್ಟೇ, ಅವ್ರು ಬಂದ ತಕ್ಷಣ ಕೆಲಸ ಶುರು ಮಾಡ್ಕೊತಾರೆ. ಅದಕ್ಕೆ ನಾನೇ ಇವಾಗ ಕ್ಲೀನ್ ಮಾಡಿಬಿಟ್ಟು ಆರ್ಗನೈಸ್ ಮಾಡಿ ನಾವು ಇಲ್ಲಿಂದ ಹೋಗೋಣ. ಆ್ಯಂಡ್ ಸಿ, ನಾ ಹೇಳಿದ್ನಲ್ಲ, ಕಾಸ್ಟ್ ಐರನ್ ಕುಕ್ವೇರ್ ಇದು. ಇದನ್ನ ವಾಶ್ ಮಾಡಿ ಇದಕ್ಕೆ ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ. ಎಣ್ಣೆ ಹಚ್ಚಿಲ್ಲ ಅಂದ್ರೆ ಫುಲ್ಲು ತುಕ್ಕು ಹಿಡಿಯುತ್ತೆ, ರಸ್ಟ್ ಆಗುತ್ತೆ. ಸೊ ಅದು ನಮ್ಮ ಹೆಲ್ತಿಗೆ ಒಳ್ಳೇದಲ್ಲ. ಸೊ ಕಾಸ್ಟ್ ಐರನ್ ನೀವು ಯೂಸ್ ಮಾಡ್ತಿದ್ದೀರ ಅಂದ್ರೆ ಅದನ್ನ ಹೀಗೆ ಮೇಂಟೈನ್ ಮಾಡಬೇಕಾಗುತ್ತೆ. ಇದರಲ್ಲಿ ಒಂದು ನಾಲ್ಕು ಎಲೆ ಇತ್ತು, ಅದು ಹೋಗ್ಬಿಟ್ಟಿದೆ. ಇದು ಏಳನೇ ದಿನ ನೀರು ಹಾಕ್ತಾ ಇರೋದು. ಇಲ್ಲಿ ಸ್ವಲ್ಪ ಹಸಿರಲ್ಲಿದೆ. ಈ ಗಿಡ ಚಿಗುರುತ್ತಾ ಇಲ್ಲ ಗೊತ್ತಿಲ್ಲ, ಟ್ರೈ ಮಾಡೋಣ. ಅಲ್ಲಿ ಒಬ್ಬರು ಮಲ್ಕೊಂಡಿದ್ದಾರೆ, ಅವರು ಪಾಪ ಹೆದರ್ಕೊಂಬಿಟ್ರು. ಅವ್ರಿಗೆ ಹೇಳಿದೆ, ಹೆದರ್ಕೋಬೇಡಿ, ಆರಾಮ್ಸೆ ಮಲಗಿ, ನಾನು ಜಸ್ಟ್ ಗಿಡಕ್ಕೆ ನೀರು ಹಾಕಕ್ಕೆ ಬಂದಿದ್ದು ಅಂತ. ಅಲ್ಲಿ ಕ್ಯಾಮ್ರಾ ಇಟ್ಟಿದ್ನಲ್ಲ, ಅವ್ರು ಒಂದೇ ಸಲ ಬೆಚ್ಚಿಬಿಟ್ರು. ನಾನು ಹ್ಯಾಂಡ್ ಕವರ್ ತರೋದನ್ನು ಮರ್ತೆ. ಒಂದು ಎಕ್ಸ್ಟ್ರಾ ಕವರ್ ಬೇಕು ಇಲ್ಲಿ ಕಸ ತೆಗಿಬೇಕಂದ್ರೆ, ಯಾಕಂದರೆ ಅಲ್ಲಿ ಸಿಗಲ್ಲ. ಇದ್ರೆ ಒಳ್ಳೆಯದು. ಮೂಕನಾಗಬೇಕು, ಹೌದಾ? ಮೂಕನಾಗಬೇಕು, ಮೂಕರಾಗಿರೋಣ. ಆದರೆ ನಮ್ಮ ಕಾರ್ಯ ಕರ್ತವ್ಯ ನಾವು ಮಾಡೋಣ, ಓಕೆನಾ? ಎಲ್ಲೂ ಇಲ್ಲ ಪ್ಲಾಸ್ಟಿಕ್ ಹ್ಯಾಂಡ್ ಕವರ್, ಎಲ್ಲೂ ಇಲ್ಲ. ಏನು ಮಾಡೋದು ನೋಡುವ ಬನ್ನಿ. ಒಂದು ಕೆಲಸ ಮಾಡೋಣ. ನಮ್ಮದು ಉದ್ದೇಶ ಇರೋದು ಪಬ್ಲಿಕ್ ಪ್ಲೇಸ್ ಯಾವುದಾದ್ರೂ ಓಕೆ, ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ. ಇಲ್ಲಿ ಕಂಟಿನ್ಯೂಯಸ್ ಆಗಿ 6 ದಿನದಿಂದ ಇವತ್ತಿಗೆ ಏಳನೇ ದಿನ ಕ್ಲೀನ್ ಮಾಡಿರೋದ್ರಿಂದ ತುಂಬ ಕಸ ಕಡಿಮೆ ಆಗಿದೆ. ಗೇಟ್ ಹತ್ರ ಒಬ್ಬರು ಅಂಕಲು ಚಾಟ್ಸ್ ಅಂಗಡಿ ಇಟ್ಕೊತಾರೆ. ಅವರು ಸಹ ಹೇಳ್ತಾ ಇದ್ರು, ನಿನ್ನೆ ಸಂಜೆ ಬಂದಿದ್ದೆ, ಅವ್ರು ಸಹ ಹೇಳ್ತಾ ಇದ್ರು ಕಸ ಕಡಿಮೆ ಆಗಿದೆ ಅಂತ. ಸೊ ಅವ್ರಿಗೆ ಹೇಳಿದೆ ನಾನು, ನಿಮ್ಮ ಶಾಪಲ್ಲಿ ಚಾಟ್ಸ್ ತಿಂದು ಆ ಕಸವನ್ನು ಇಲ್ಲಿ ಬಿಸಾಕೋರಿಗೆ ದಯವಿಟ್ಟು ಹೇಳಿ ಅಂತ. ಅವ್ರು ಹೇಳಿದರು, ಇಲ್ಲಮ್ಮ ನಾನು ಹೇಳ್ತೀನಿ, ಆದರೂ ಅವ್ರು ಮಾಡ್ತಾರೆ ಅಂತೆಲ್ಲ. ಬೇರೆಯವರೆಲ್ಲ ಬಂದು ಮಾಡ್ತಾರೆ. ಆ ಕಡೆ ಅಲ್ಲಿ ಬಂಗಾರಪೇಟೆ ಅಂತ ಒಂದು ಪಾನಿಪುರಿ ಅಂಗಡಿ ಇದೆ, ಅಲ್ಲಿಂದ ಪಾರ್ಸಲ್ ತೊಗೊಂಬರ್ತಾರೆ, ಇಲ್ಲಿ ಕೂತ್ಕೊಂಡು ತಿಂದು ಇಲ್ಲೇ ಹಾಕಿ ಹೋಗ್ತಾರೆ. ನನ್ನ ಅಂಗಡಿಯಲ್ಲಿ ಯಾರಾದರೂ ತಿಂದರೆ ನಾನು ಅವರಿಗೆ ಇಲ್ಲೇ ಡಸ್ಟ್ಬಿನಿಗೆ ಹಾಕಿ ಅಂತ ಹೇಳ್ತೀನಿ ಅಂತ ಅವ್ರು ಹೇಳಿದರು. ಸೊ ಗೊತ್ತಿಲ್ಲ. ಎಸ್, ಸೊ ಸದ್ಯಕ್ಕೆ ನೋಡ್ರಿ, ಒಂದು ವಾರದ ಪರಿಣಾಮ ಇದು. ಕ್ಲೀನ್ ಇದೆ, ಓಕೆನಾ? ನೋಡೋಣ ನಮಗೆ ಕಸ ಏನಾದರೂ ಇಲ್ಲಿ ಸಿಗುತ್ತಾ ಅಂತ. ಈಗ ಸದ್ಯಕ್ಕೆ ಒಂದು ರೌಂಡ್ ನಾನು ವಾಕ್ ಮಾಡಿ ಬರ್ತೀನಿ. ನಾವು ಮತ್ತೆ ಇಲ್ಲೇನೋ ಒಂದು ಪ್ಲಾಸ್ಟಿಕ್ ಇದೆ, ನೋಡುವ ತಡೀರಿ. ಪ್ಲಾಸ್ಟಿಕ್ ಅಲ್ಲ ಇದು, ಇದು ಒಂಥರ ಇದೊಂಥರ ಏನೋ ಚೀಲ ಥರನೇ ಇದೆ. ಆಯ್ತು, ಇದನ್ನೇ ಕೈಯಲ್ಲಿ ಇಟ್ಕೊಳ್ಳೋಣ. ಈಗ ಏನಾದರೂ ಕಸ ಸಿಕ್ಕಿದ್ರೆ ಇದರಲ್ಲೇ ಹಾಕ್ತೀನಿ ಅಲ್ವಾ, ಬೆಟರ್. ಇಲ್ಲಿ ನೋಡಿ, ಸೊ ಈ ರೀತಿ ಬೇಕಂತಲೇ ಮಧ್ಯದಾರಿಯಲ್ಲಿ ಹಿಂಗೆ ಕಸ ಹಾಕಿ ಹೋಗ್ತಾರೆ. ಅದರಲ್ಲೇನೋ ತಿನ್ನೋ ಐಟಮ್ ಇತ್ತು, ಅದಕ್ಕೆ ನಾಯಿ ತಿಂತಾ ಇದೆ. ಬಟ್ ನೋಡಿ, ಕಸ ಹಾಕೋ ರೀತಿ ಇದು. ನಾನು ಅನ್ಕೊಂಡೆ ಇವತ್ತು ಕಸ ಕಡಿಮೆ ಇರುತ್ತಂತ, ಡಬ್ಬಲ್ ಕಸ ಸಿಕ್ಕಿದ್. ಅಂಕಲ್ ಬರ್ತಾ ಇದ್ದಾರೆ. Uncle, good morning. ಏನಿದು ಕಸ ಕಡಿಮೆನೇ ಆಗಲ್ಲಲ್ಲ ಇಲ್ಲಿ, ಜನ ತಂದು ತಂದು ಹಾಕ್ತಾರೆ. ಸ್ವಲ್ಪ ಹೇಳಿ ಅಂಕಲ್ ನೀವು ಕೂಡ. ಅಲ್ಲಿ ಹೊರಗಡೆ ಗಾಡಿ ಇರುತ್ತೆ, ಅಲ್ಲಿ ಹಾಕಕ್ ಹೇಳಿ ಅಂಕಲ್. ಅಲ್ಲಿ ತಗೊಂಡೋಗ್ತಾರೆ, ಇಲ್ಲಿ ಹಾಕಕ್ ಹೇಳ್ಬಿಡಿ ಆಯ್ತಾ. ಅದೇ ಅದೇ ಪ್ರಾಬ್ಲಮ್. ಇಷ್ಟು ಕಸ ಸಿಕ್ಕಿದೆ, ಈಗ ಇದನ್ನ ರೈಟ್ ಪ್ಲೇಸಲ್ಲಿ ಡಂಪ್ ಮಾಡಿ ನಾವೀಗ ಹೊರಡೋಣ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಅಷ್ಟೇ. ಏನಂತೀರಾ? ಇಲ್ಲ ರೀ, ನಾವು ಹಾಗೆ ಅನ್ಕೊಂಡ್ಬಿಟ್ರೆ ಮತ್ತೆ ಆ ಮೋಟಿವೇಶನ್ ಇರಲ್ಲ. ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡೋಣ, ದಿನ ಮಾಡೋಣ, ಏನು ಪ್ರಾಬ್ಲಮ್ ಇಲ್ಲ. ಕೈ ತೊಳ್ಕೊಂಡು ಹೋಗೋಣ. ನಾಟಿ ಕೋಳಿ ಇಲ್ಲಿದೆ, ನಾನು ಹೇಳಿದ್ದು ಈ ಕೋಳಿ ತಿನ್ಬೋದು ಅಂತ. ನೋಡಿ, ಜನ ಇಲ್ಲಿ ಈ ರೀತಿ ಕಸ ಹಾಕ್ತಾರೆ ಆಯ್ತಾ. ಅವ್ರ ಮನೆ ಹತ್ರ ಪೌರ ಕಾರ್ಮಿಕರು ಬರಲ್ಲ ಅನ್ಸುತ್ತೆ, ಅದಕ್ಕೆ ಇಲ್ಲಿ ತಂದು ಹಾಕ್ತಾರೆ. ಅಥವಾ ಬಂದ್ರೂ ಅವ್ರಿಗೆ ಸೋಂಬೇರಿತನ, ಅವ್ರು ಬರೋ ತನಕ ಯಾರು ಕಾಯ್ತಾರೆ ಅಂತ, ಅದಕ್ಕೆ ಇಲ್ಲಿ ಹಾಕ್ತಾರೆ. ಓಕೆನಾ? ಪಕ್ಕದಲ್ಲಿ ಕೆರೆ ಇದೆ, ಹೇಗೋ ಇಲ್ಲಿ ಹಾಕ್ತಾ ಇದ್ದೀರಾ, ಇಲ್ಲೇ ಹಾಕಿ. ಪೌರ ಕಾರ್ಮಿಕರ ಗಾಡಿ ಅಲ್ಲಿ ನಿಂತಿರುತ್ತೆ. ಸೊ ಅವ್ರು ಸೀದಾ ಹಿಂಗೆ ಹೋಗುವಾಗ ಇದನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಹಾಕಿದರೆ ಅವರಿಗೆ ತಗೊಂಡು ಹೋಗೋಕ್ಕಾಗಲ್ಲ, ಅಲ್ಲಿ ಹಾಕಿದರೆ ಅದು ನೀರಿಗೆ ಹೋಗುತ್ತೆ, ಮತ್ತು ಅಲ್ಲಿ ಬೇರೆ ರೀತಿ ಸಮಸ್ಯೆ. ಅದಕ್ಕಿಂತ ಪ್ರಾಬ್ಲಮ್ನ ಒಂದೇ ಕಡೆ ತೋರಿಸಿ, ಎರಡೆರಡು ಕಡೆ ತೋರಿಸ್ಬೇಡಿ. ಈ ವಿಡಿಯೋ ಯಾರಿಗೆ ತಲುಪುತ್ತೋ ಗೊತ್ತಿಲ್ಲ, ಸ್ಪೆಷಲಿ ಆ ಕಸ ಹಾಕ್ತಿರೋರಿಗೆ ಯಾವಾಗ ತಲುಪುತ್ತೋ ಗೊತ್ತಿಲ್ಲ. ಯಾಕಂದರೆ ಸಾಕಷ್ಟು ಒಳ್ಳೆ ವಿಚಾರ ನಾವು ಮಾತಾಡಿರೋದು ರೀಚ್ ಆಗ್ತಾ ಇಲ್ಲ. ಹಾಗಂತ ನಾನು ಈಗ ಶೇರ್ ಮಾಡಿ ಲೈಕ್ ಮಾಡಿ ಅಂತ ಆ ಉದ್ದೇಶದಿಂದ ಹೇಳ್ತಿಲ್ಲ, ಬಟ್ ಅವ್ರಿಗೆ ಮೆಸೇಜ್ ಹೋಗಬೇಕು, ಹೇಗೆ ಹೋಗುತ್ತೆ. ಈಗ ರೂಮ್ನ ಕ್ಲೀನ್ ಮಾಡಿ ನಾವು ನಮ್ಮ 5ನೇ ಚಾಲೆಂಜ್ ಮಾಡ್ತೀವಿ. ಆದರೆ 4ನೇ ಚಾಲೆಂಜ್ ಇವತ್ತು ಮಾಡಲ್ಲ, ಎಕ್ಸಸೈಸ್. ಇವತ್ತು full rest, no exercise. Room cleaning ಮಾಡುವಾಗಲೇ ಸ್ವಲ್ಪ ಬಾಡಿ ವಾರ್ಮ್ ಅಪ್ ಆಗುತ್ತೆ ಅಷ್ಟೇ. ಪ್ರಾಪರ್ ಎಕ್ಸಸೈಸ್ ಇವತ್ತು ಮಾಡಲ್ಲ, ಅದು ಮತ್ತೆ ನಾಳೆಯಿಂದ ಶುರು ಆಗುತ್ತೆ ಸೋಮವಾರ. ಸೊ ಕೆಲಸ ಎಲ್ಲ ಮುಗಿಸ್ಕೊಂತೀನಿ. ವೆರಿ ಸ್ಮಾಲ್ ವ್ಲಾಗ್ ಇದು. ಮತ್ತೆ ನಾವು ಡೈರೆಕ್ಟ್ ಊರಲ್ಲಿ ಸಿಗೋಣ. ಓಕೆ, ಈಗ ಸ್ವಲ್ಪ ಎನರ್ಜಿಗೆ ನಮಗೆ ಬೇಕಲ್ಲ ಏನಾದರೂ ತಿನ್ನಕ್ಕೆ. ಏನಿದೆ ನಮ್ಮ ಹತ್ರ? ಡ್ರೈ ಡೇಟ್ಸ್ ಇದೆ, ಇದನ್ನೇ ತಿನ್ನೋಣ. ಯೂಶಲಿ ಮನೆ ಹತ್ರನೇ ಪೌರಕಾರ್ಮಿಕರು ಬರ್ತಾರೆ. ಈಗ ನಾವು ಇಲ್ಲಿಂದ ಬೇಗ ಹೊರಡೋದ್ರಿಂದ 2-3 ದಿನದಿಂದ ಇದ್ದಿದ್ದ ಹಸಿ ಕಸವನ್ನ ನಾನು ತಗೊಂಡೋಗಿ ಅಲ್ಲೊಂದು ಅಂಗಡಿ ಇದೆ, ಅಲ್ಲೊಂದು ಡಸ್ಟ್ಬಿನ್ ಇದೆ, ಅವ್ರದ್ದೇ ಅದು. ಸೊ ಅಲ್ಲಿಟ್ಟಿದ್ದೀನಿ, ಯಾಕಂದ್ರೆ ಹೇಗೋ ಅವ್ರು ಕಸ ಕೊಡ್ತಾರೆ. ಸೊ ಆ ಕಸವನ್ನೆಲ್ಲ BBMP ಅವ್ರು ತಗೊಂಡು ಹೋಗ್ತಾರೆ. ಒಟ್ಟಾರೆಯಾಗಿ ನಾವು ಮಾಡ್ತಿರೋ ಕಸ, ನಮ್ಮ ಮನೇಲಿರೋ ಕಸ ಪೌರ ಕಾರ್ಮಿಕರಿಗೆ ಅವರಿಗೆ ರೀಚ್ ಆಗ್ಬೇಕು. ಎಲ್ಲಾದ್ರೂ ಒಂದ್ ಕಡೆ ಡಸ್ಟ್ಬಿನಿಗೆ ಹಾಕ್ಬಿಟ್ರೆ ಅವ್ರಿಗೆ ರೀಚ್ ಆಗುತ್ತೆ. ರಸ್ತೆಯಲ್ಲಿ ಅಥವಾ ಪಬ್ಲಿಕ್ ಪ್ಲೇಸಲ್ಲಿ ಬಿಸಾಕ್ತಾ ಇದೀವಲ್ಲ, ಅದು ಆಕ್ಚುಲಿ ಪ್ರಾಬ್ಲಮ್ ಆಗ್ತಾ ಇರೋದು.
ಸದ್ಯಕ್ಕೆ ಇದೇ ಫುಡ್ಡು. ಡೇಟ್ಸ್ ತಿಂದಿದ್ಮೇಲೆ ಅದರ ಸೀಡ್ಸ್ನ ಬಿಸಾಕಬೇಡಿ. ಅದರ ಸೀಡ್ಸನ್ನು ಪೌಡರ್ ಮಾಡಿ ನಾವು ಕನ್ಸ್ಯೂಮ್ ಮಾಡಬಹುದು. ಈಗ ಸದ್ಯಕ್ಕೆ ನಾನು ಒಂದಷ್ಟು ಸೀಡ್ಸ್ನ ಜೋಡಿಸಿಟ್ಟಿದ್ದೆ ನೋಡಿ. ಡೇಟ್ಸ್ ತಿಂದಿದ್ಮೇಲೆ ಸೀಡ್ಸ್ನ ಈ ರೀತಿ ಜೋಡಿಸಿಡ್ತಿದ್ದೆ. ಇದನ್ನು ವಾಶ್ ಮಾಡಿ, ಡ್ರೈ ಮಾಡಿ, ರೋಸ್ಟ್ ಮಾಡಿ, ಆಮೇಲೆ ಪೌಡರ್ ಮಾಡಬೇಕಾಗುತ್ತೆ. ಪ್ರೋಸೆಸ್ ತುಂಬ ಸಿಂಪಲ್, ತುಂಬ ಒಳ್ಳೆಯದು. ಇದರ ಬೆನಿಫಿಟ್ಸ್ ಸಾಕಷ್ಟಿದೆ. ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ವಿಡಿಯೋನ ನೀವು ನೋಡಿ. ಇದೀಗ ಸದ್ಯಕ್ಕೆ ನಮ್ಮ ಅಮ್ಮನಿಗೆ, ಅವರಿಗೆ ಇದರ ಅವಶ್ಯಕತೆ ತುಂಬ ಇದೆ. ಓಕೆ, ನೀಟಾಗಿ ರೂಮ್ ಕ್ಲೀನ್ ಮಾಡಬೇಕು. ಯಾಕಂದ್ರೆ ನನ್ನ ಜೊತೆ ವಾಪಸ್ ಬರುವಾಗ ಮೇ ಬಿ ಅಮ್ಮ ಬರಬಹುದು. ಏಪ್ರಿಲ್ 20ನೇ ತಾರೀಕು ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ, ಯುವ ಕೆಫೆ ಅಂತ, ಮಕ್ಕಳ ಜಾಗೃತಿಯ ಒಂದು ಯೂತ್ ಪ್ರೋಗ್ರಾಮ್. ಅದನ್ನ ಯುವ ಜಾಗೃತಿ ಅಂತ ಹೇಳ್ತೀವಿ. ತುಂಬಾ ಜನ ಯೂತ್ ನಂಗೆ ಕೇಳ್ತಾ ಇದ್ರು, ನಿಮ್ಮ ಅಮ್ಮನ್ ನೋಡ್ಬೇಕು ನಾವು, ನಿಮ್ಮ ಅಮ್ಮನ್ ಕರ್ಕೊಂಡು ಬನ್ನಿ ಅಂತ. ಅಮ್ಮ, ಅಕ್ಕ ಇಬ್ರು ಬರ್ತಾರೆ. ಅವರು ಕೂಡ ನೋಡ್ಬೇಕು ನಾನು ಎಲ್ಲಿ ಕೆಲಸ ಮಾಡ್ತಾ ಇರೋದು, ಇಲ್ಲಿ ಹೇಗಿದೆ ಅಂತ. ಸೊ ಅದೊಂದು ಒಳ್ಳೆ ಟೈಮು. 20ನೇ ತಾರೀಕು ಗ್ರಾಜುಯೇಷನ್ ಡೇ ಇರುತ್ತೆ ಇಲ್ಲಿ. ಅಮ್ಮ ಬರಲಿ, ಅವ್ರಿಗೆ ಕೆಲಸ ಕೊಡೋದು ಬೇಡ, ಅವ್ರು ಬಂದು ರಿಲ್ಯಾಕ್ಸ್ ಆಗಲಿ. ನಾವಿವಾಗ ಮುಗಿಸಿ ಹೋಗ್ಬಿಡೋಣ, ಅಷ್ಟೇ ಸಮಾಚಾರ. ಆಮೇಲೆ ನಾನು ನಿಮಗೆ
A few moments later.
Train miss ಆಗುತ್ತೆ ನನಗೆ, ಪಕ್ಕಾ ಟ್ರೈನ್ ಮಿಸ್ ಆಗುತ್ತೆ. ಯಾಕಂದ್ರೆ ಟೈಮ್ 8 ಗಂಟೆ ಆಗಿದೆ. 9 ಗಂಟೆಗೆ ನಾನು ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇರಬೇಕು. ಇಲ್ಲಿಂದ ಯಶವಂತಪುರ ಎಷ್ಟೊತ್ತಾಗುತ್ತೆ ನೋಡೋಣ. ಇವಾಗ ನಾನು ಇಲ್ಲಿಂದನೇ ಬ್ರೇಕ್ಫಾಸ್ಟ್ ಪಾರ್ಸೆಲ್ ತೊಗೊಂಡ್ಬಿಡ್ತೀನಿ. ರ್ಯಾಪಿಡೋ ಬುಕ್ ಮಾಡಿಕೊಂಡು ಮೆಟ್ರೋ ತನಕ ಬಂದಿದ್ದೀನಿ. ಇವಾಗ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಟ್ರೈನ್ ಮಿಸ್ ಆಗುತ್ತೆ ಅಂತ ನಂಗೆ ಅನಿಸ್ತಾ ಇದೆ, ನೋಡೋಣ. ಸಿ, 9:11 ಆಗಿದೆ. 9:30ಗೆ ಆ್ಯಕ್ಚುಲಿ ನನ್ನ ಟ್ರೈನ್ ಇರೋದು. Let's see. Train ready ಇದೆ. ಆ್ಯಂಡ್ ನಾವು ಸೆಲ್ಫಾಗಿ ಇಲ್ಲಿ ಟಿಕೆಟ್ ತೊಗೋಬೋದು, ಬಟ್ ಟೈಮ್ ಇಲ್ಲ. ಸೊ ನಾವು ಅವ್ರ ಹತ್ರನೇ ತೊಗೊಂಬಿಡೋಣ, ಯಾಕಂದರೆ ಇಲ್ಲಿ ಜನನೂ ಇಲ್ಲ. ಸರ್, ಶಿವಮೊಗ್ಗಕ್ಕೆ ಒಂದು ಕೊಡಿ. Thank you so much. Just ಒಂದು ನಿಮಿಷ ಟ್ರೈನ್ ಇಲ್ಲಿಂದ ಹೋಗಲಿಕ್ಕೆ. ಸೊ ಫೈನಲಿ, ಮೈ ಗಾಡ್, ಈ ರೀತಿ ಲೈಫಲ್ಲಿ ನಾನು ಟ್ರೈನು ಟೈಮಿಂಗ್ಸ್ ಫಾಲೋ ಮಾಡಿಲ್ಲಪ್ಪ, ವೆರಿ ಬ್ಯಾಡ್. ಸಿ, ಟ್ರೈನಲ್ಲಿ ಟಾಯ್ಲೆಟ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅವರಿಗೆ ನೀರು ಸರಿಯಾಗಿ ಫ್ಲಶ್ ಮಾಡೋದು ಗೊತ್ತಿರಲ್ಲ. ಇಲ್ಲಿ ನೋಡಿ, ಇಲ್ಲೇ ಇರುತ್ತೆ. ಇಷ್ಟೇ ನೀಟಾಗಿರುತ್ತೆ ಅವಾಗ. Welcome to Shivamogga. So Shivamogga reach ಆಗಿದ್ದೀನಿ ಈಗ. ಸೊ ಶಿವಮೊಗ್ಗದಲ್ಲಿ ಈ ರೀತಿ ಶೇರಿಂಗಲ್ಲಿ ಕರ್ಕೊಂಡು ಹೋಗ್ತಾರೆ ಆಟೋದಲ್ಲಿ. ಮ್ಯಾಕ್ಸಿಮಮ್ ಐದು ಜನ, 3 ಪ್ಲಸ್ 5, ಐದು ಜನ ಕೂತಿದ್ದೀವಿ. ಒಬ್ಬರಿಗೆ 30 ರೂಪಾಯಿ, ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡ್ ತನಕ. ಸದ್ಯಕ್ಕೀಗ NR ಪುರಕ್ಕೆ ಹೋಗೋ ಬಸ್ಸಲ್ಲಿದ್ದೀನಿ. ಊರಿಗೆ ಹೋಗೋಣ, ರೆಸ್ಟ್ ಮಾಡೋಣ. ನಾಳೆ ಬೆಳಿಗ್ಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಸೊ ನಾಳೆಯಿಂದ ಒಂದು ಬೇರೆ ರೀತಿ ವ್ಲಾಗ್ಸ್ ಮನೆಯಲ್ಲೇ. ಆ್ಯಂಡ್ ಇವತ್ತಿನ ವ್ಲಾಗು ಈಗ ಟ್ರೈನಲ್ಲಿ ಕುತ್ಕೊಂಡು ಸ್ವಲ್ಪ ಎಡಿಟ್ ಮಾಡಿದ್ದೀನಿ. ಸೊ ಎಲ್ಲ ಕ್ಲಿಪ್ ಹಾಕಿ, ಮನೆಗೆ ಹೋಗೋದ್ರೊಳಗೆ ಎಲ್ಲ ಎಡಿಟ್ ಮಾಡಿ ರೆಡಿ ಮಾಡಬೇಕು. ಮನೆಗೆ ಹೋಗಿ ಪೋಸ್ಟ್ ಮಾಡಬೇಕು. ಆಗ ಮಾತ್ರ ಎವ್ರಿ ಡೇ ವ್ಲಾಗ್ ಕೊಡೋಕ್ಕೆ ಸಾಧ್ಯ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಓಕೆನಾ? ಸೊ ಸಿಗೋಣ ನಾಳೆ ಬೆಳಿಗ್ಗೆ. ಕೊನೆ ಮಾತು, ನೋಡಿಕೊಂಡು ಅಪ್ಲೈ ಮಾಡಿಕೊಂಡು ಲೈಫನ್ನ ಸೆಲೆಬ್ರೇಟ್ ಮಾಡಿ.